Hi friends, welcome to Surabhi Creations and Vlogs YouTube channel. ಇವತ್ತು ನಾವು jeeni health mix ಬಗ್ಗೆ ತಿಳ್ಕೊಳ್ಳೋಣಂತ. ನಾ ಇದ್ರೊಳಗೆ ಈ ಜೀನಿ ಹೆಲ್ತ್ ಮಿಕ್ಸ್ನ ಯಾವ ಥರ ಪ್ರಿಪೇರ್ ಮಾಡಬೇಕು ಮತ್ತು ಮಕ್ಕಳಿಗೆ ಯಾವ ಥರ ಕೊಡಬೇಕು ಮತ್ತು ಇದರ ಪ್ರಯೋಜನಗಳೇನು ಅಂಥೇಳಿ ಸಂಪೂರ್ಣವಾದ ಒಂದು ಮಾಹಿತಿನ ಕೊಟ್ಟಿದ್ದೇನೆ. ದಯವಿಟ್ಟು ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ, ಅಂದ್ರೆ ಎಲ್ಲ ಮಾಹಿತಿ ನಿಮ್ಗೆ ಗೊತ್ತಾಕೈತಿ. ಬರ್ರಿ ಹಾಗಾದ್ರೆ ಜೀನಿ ಹೆಲ್ತ್ ಮಿಕ್ಸನ್ನು ಯಾವ ಥರ ಪ್ರಿಪೇರ್ ಮಾಡಬೇಕು ನೋಡೋಣಂತ.
ಹಾಯ್ ಫ್ರೆಂಡ್ಸ್, ಜೀನಿ ಮಾಲ್ಟ್ ಹೇಗೆ ತಯಾರು ಮಾಡ್ಕೊಳ್ಳೋದಂತ ತೋರಿಸ್ತಿದ್ದೀನಿ. ಮೊದಲಿಗೆ ಒಂದು ಸ್ಟೋವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಳ್ಳಿ. ಆ ಪಾ ಸ್ಟೌವ್ ಆನ್ ಮಾಡ್ಕೊಳ್ಳಿ. ಆ ಪಾತ್ರೆಗೆ ಎರಡು ಸಣ್ಣ ಲೋಟದಿಂದ ಎರಡು ಲೋಟ ನೀರನ್ನು ಹಾಕಿ, ಎರಡೇ ಎರಡು ಲೋಟ ನೀರು ಹಾಕಿ, ಹೆಚ್ಚಿಗೆ ಹಾಕಕ್ಕೆ ಹೋಗಬೇಡಿ. ಆಮೇಲೆ ಅದು ನೀರು ಕುದಿಯುವಂಥ ಟೈಮಲ್ಲಿ ಸ್ವಲ್ಪ ನೀರು ಕುದಿಬೇಕು. ನೀರು ಕುದಿಯುವಂಥ ಟೈಮಲ್ಲಿ ಒಂದು ಬೌಲ್ಗೆ ಒಂದು ಚಮಚದಷ್ಟು ಜೀನಿ ಪೌಡರ್ನ ಹಾಕ್ಕೊಳ್ಳಿ. ಜೀನಿ ಪೌಡ್ರ್ ಹಾಕ್ಕೊಂಡು, ಇವಾಗ ಜೀನಿ ಪೌಡ್ರ್ ಹಾಕ್ಕೊಂಡಿದ್ದೀರ, ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳಿ. ಅದನ್ನು ಯಾವುದೇ ಥರ ಗಂಟುಗಳು ಉಳಿಬಾರ್ದು, ಆ ಥರ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಜೀನಿ ಮಾಲ್ಟನ್ನು, ಜೀನಿ ಪೌಡ್ರನ್ನು ಮಿಶ್ರಣ ಮಾಡ್ಕೊಳ್ಳಿ. ಮಿಶ್ರಣ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡ ನಂತರ ಅದನ್ನು ಕುದಿಯೋ, ಈಗ ನೀರು ಕುದಿ ಕುದೀತಾ ಇದೆ. ಆ ಕುದಿಯುವಂಥ ನೀರಿಗೆ ಈ ಮಾಲ್ಟನ್ನು ಹಾಕಿ ಸ್ವಲ್ಪ ಉಳಿದ್ರೆ ಮತ್ತು ಮತ್ತೊಂದು ಸ್ವಲ್ಪ ಚಮಚೆಯಿಂದ ನೀರು ತೊಗೊಂಡ್ಬಿಟ್ಟು ಹಾಕಿ ಕಲಿಸ್ಕೊಂಡು ಮತ್ತೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಯಾವುದೇ ಥರ ಗಂಟುಗಳು ಆಗಬಾರ್ದು, ಗಂಟುಗಳು ಉಳಿಬಾರ್ದು. ಗಂಟುಗಳು ಉಳಿದ್ರೆ ಮಕ್ಕಳಿಗೆ ತಿನ್ನಿಸುವಾಗ ಸರಿ ಆಗಂಗಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಯಾಕಂತಂದರೆ ಉಪ್ಪು ಹಾಕಿಲ್ಲ ಅಂತಂದರೆ ಮಕ್ಕಳು ತಿನ್ನೋಂಗಿಲ್ಲ. ಯಾಕಂದರೆ ಅದು ರುಚಿ ಇರಂಗಿಲ್ಲ, ಸಪ್ಪು ಹತ್ತತ್ತಲ್ಲ ಮಕ್ಕಳಿಗೆ, ಅದಕ್ಕೋಸ್ಕರ ಮಕ್ಕಳು ತಿನ್ನೋಂಗಿಲ್ಲ. ಈಗ ಚೆನ್ನಾಗಿ ಕಲಿಸ್ಕೊರದನ್ನ. ಈಗ ಅದು ಕುದಿಯಾಕತ್ತೈತಿ. ಇದನ್ನು ಒಂದು ಐದರಿಂದ ಒಂದು ಹತ್ತು ನಿಮಿಷದ ತನಕ ಹಂಗೆ ಕುದಿಸ್ಬೇಕು. ಅದು ಚಂದ ನಮಗೆ ಕುದಿಬೇಕು. ಯಾಕಂತಂದ್ರೆ ಚಂದ ನಮಗೆ ಕುದ್ಮೇಲೆ ಸ್ಟೋವ್ ಆಫ್ ಮಾಡಿರಿ. ನೋಡಿರಿ, ಈಗ ಈ ಥರ ಒಂದು ಕಸ್ ಕನ್ಸಿಸ್ಟೆನ್ಸಿ ಇರ್ಬೇಕದ. ಅಂದರೆ ಸ್ವಲ್ಪ ಗಟ್ಟಿನೂ ಆಗಬಾರ್ದು, ಭಾಳ ತೆಳುವೂ ಆಗಬಾರ್ದು, ಈ ಥರ ಆಗಿರ್ಬೇಕ್ರಿ ಅದು.
ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಆರಾಕ್ಬಿಟ್ಟು ಆಮೇಲೆ ನಿಮ್ಮ ಮಕ್ಕಳಿಗೆ ತಿನ್ನಿಸ್ರಿ ಇದನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕಂತೇಳಿ. ಇದನ್ನು ಮಕ್ಕಳಿಗೆ ಯಾವ ಥರ ಕೊಡ್ಬೇಕಂದ್ರೆ ಆರರಿಂದ ಒಂಬತ್ತು ತಿಂಗಳ ಮಕ್ಕಳಿಗೆ ದಿನಕ್ಕೆ ಒಂದು ಸಲ ಕೊಡ್ಬೋದು. ಮತ್ತು ಒಂಬತ್ತರಿಂದ ಇಪ್ಪತ್ತ್ನಾಲ್ಕು ತಿಂಗಳು ಅಂದರೆ ಎರಡು ವರ್ಷದ ಮಕ್ಕಳಿಗೆ ದಿನಕ್ಕೆ ಎರಡು ಸಲ ಕೊಟ್ಟರು ನಡಿತೈತಿ. ನಾನು ನನ್ನ ಎರಡೂ ಮಕ್ಕಳಿಗೂ ಇದನ್ನು ತಿನ್ನಿಸಿದ್ನಿ. ಇದ್ರ ಪ್ರಯೋಜನ ಏನಂತಂದ್ರೆ ಇದು ಮಗುವಿನ ತೂಕನ ಹೆಚ್ಚಿಸ್ತೈತಿ ಮತ್ತು ಎಲುಬು ಮೂಳೆ ಬೆಳವಣಿಗೆಗೆ ಸಹಾಯ ಮಾಡ್ತೈತಿ ಮತ್ತು ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸ್ತೈತಿ. ನೀವು ಇದನ್ನು ನಿಮ್ಮ ಮಕ್ಕಳಿಗೆ ತಿನ್ನಿಸ್ಬೋದು. ಎಲ್ಲ ಥರ ಮಕ್ಕಳು ಒಂದೇ ಅಂತ ಹೇಳೋಕ್ಕಾಗಂಗಿಲ್ಲ, ಬೇಕಾದರೆ ಡಾಕ್ಟ್ರ್ ಸಜೆಷನ್ ತೊಗೊಂಡು ತಿನ್ನಿಸ್ರಿ. ಇದೇ ಥರ ಇಂಫಾರ್ಮೇಟಿವ್ ಕಂಟೆಂಟ್ ಬೇಕಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.
Thank you for watching.